ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ ಐ ಹೋಪ್ ನೀವು ಎಲ್ಲರೂ ಅಂತ ಅನ್ಕೊಂಡಿದ್ದೀವಿ ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ ಅಲ್ವಾ ಹೌದು ಫ್ರೆಂಡ್ಸ್ ನಾಳೆ ದಿನ ಶುಕ್ರವಾರ ಶುಕ್ರವಾರ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ನಾವು ಪರಿಗಣಿಸ್ತೀವಿ ಅಲ್ವಾ ಮಾತೆ ಮಹಾಲಕ್ಷ್ಮಿಯ ವಾರದ ದಿನ ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರೂ ಸಹ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನು ನೀವು ಮಾಡೇ ಮಾಡ್ತೀರ ಅಲ್ವಾ ಹೌದು ಫ್ರೆಂಡ್ಸ್ ನಾಳೆಯ ದಿನ ಶುಕ್ರವಾರ ಶುಕ್ರವಾರ ದಿನ ನೀವು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು ಐದು ಗಂಟೆಯಿಂದ ಒಂದು ಆರು ಒಳಗೆ ನೀವು ತುಳಸಿ ಗಿಡದ ಗುಡಕ್ಕೆ ನೋಡಿ ನಾನು ನಿಮಗೆ ಒಂದು ಚಿಕ್ಕದಾದಂಥ ಗಂಟನ್ನು ತೋರಿಸ್ತಾ ಇದ್ದೀನಿ ಈ ಚಿಕ್ಕದಾದಂಥ ಗಂಟನ್ನು ನೀವು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತ ಹೇಳ್ಬೋದು ಹೌದು ಫ್ರೆಂಡ್ಸ್ ತುಳಸಿ ಗಿಡದ ಬುಡಕ್ಕೆ ನೀವು ಈ ಚಿಕ್ಕದಾದಂಥ ಒಂದು ಗಂಟನ್ನು ಕಟ್ಟೋದ್ರಿಂದ ನಿಮ್ಮ ಸಕಲ ಸಮಸ್ಯೆಗಳಿದ್ರೂ ಸಕಲ ಕಷ್ಟಗಳಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಮತ್ತೆ ಸುಮಂಗಲಿ ಭಾಗ್ಯ ನಿಮ್ಮದಾಗುತ್ತೆ ಮತ್ತೆ ನಿಮ್ಮ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅದ್ರ ಜೊತೆಗೆ ಆ ಫ್ರೆಂಡ್ಸ್ ತುಳಸಿ ದೇವಿಯು ತುಂಬನೇ ಶ್ರೇಷ್ಠವಾದವಳು ಬೇಡಿದಂತಹ ವರಗಳನ್ನು ಸಹ ಕೊಡು ಕರುಣಿಸುವವಳು ಅಂತಲೇ ಹೇಳ್ಬೋದು ಯಾರೆಲ್ಲ ತುಳಸಿ ಮಾತೆಗೆ ಒಂದು ಸಂಕಲ್ಪ ಮಾಡಿಕೊಂಡು ಐದು ಪ್ರದಕ್ಷಿಣೆ ಹಾಕಿ ನಂತರ ನೀವು ನಿಮ್ಮ ಕೆಲಸ ಕಾರ್ಯಕ್ಕೆ ಹೊರಡ್ತಾರೋ ಅಂಥವ್ರಿಗೆ ಎಲ್ಲ ಕೆಲಸ ಕಾರ್ಯದಲ್ಲಿಯೂ ಅವ್ರಿಗೆ ಯಶಸ್ಸು ಏಳಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಹಾಗಾದರೆ ಇವತ್ತಿನ ದಿನ ಅಂದರೆ ನಾಳೆಯ ದಿನ ಶುಕ್ರವಾರ ದಿನ ಶುಕ್ರವಾರ ದಿನ ನಾವು ಯಾವ ಯಾವ ಒಂದು ವಸ್ತುಗಳನ್ನು ಸೇರಿಸಿ ನಾವು ಒಂದು ಗಂಟನ್ನಾಗಿ ಮಾಡಿಕೊಂಡು ತುಳಸಿ ಬುಡದ ಗಿಡಕ್ಕೆ ನಾವು ಕಟ್ಟೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದಾದ್ರೆ ಈಗ ನಾನು ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ ನೋಡೋಣ ಹಾ ಫ್ರೆಂಡ್ಸ್ ನಾಳೆ ದಿನ ಶುಕ್ರವಾರ ನೀವು ಯಥಾ ಪ್ರಕಾರವಾಗಿ ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ ಪೂಜೆ ಪುರಸ್ಕಾರಗಳನ್ನ ಮಾಡುವ ಮೊದಲು ನೀವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತೀರಲ್ವಾ ಮನೆ ಕ್ಲೀನ್ ಮಾಡುವಂತಹ ನೀರಿಗೆ ಸ್ವಲ್ಪ ಅರ ಅಂದರೆ ಹರಳುಪ್ಪು ಮತ್ತು ಸ್ವಲ್ಪ ಹರಳುಪ್ಪು ಮತ್ತು ಅದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿನವನ್ನು ಸೇರಿಸಿಕೊಂಡು ನೀವು ಮನೆಯೆಲ್ಲ ಒರೆಸ್ಕೊಂಡು ತಲೆಗೆ ಸ್ನಾನ ಮಾಡುವಂತಹ ನೀರಿಗೂ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಬೆಳಿಗ್ಗೆ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಳ್ಳಿ ಅಕಸ್ಮಾತ್ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಅಂತ ನೀವು ಸಾಯಂಕಾಲನಾದ್ರು ಮಾಡ್ಕೊಳ್ಳಿ ಮಾಡಿಕೊಂಡು ನೀವು ಯಥಾ ಪ್ರಕಾರವಾಗಿ ಯಾವ ರೀತಿಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊತೀರೋ ಅದೇ ಪ್ರಕಾರವಾಗಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳಿ ನಂತರ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಒಂದು ಐದು ಗಂಟೆಯಿಂದ ಆರು ಹದಿನೈದರ ಒಳಗಡೆ ನೀವು ಇದು ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ ನೋಡಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಳಿ ಅಂದರೆ ಬ್ಲೌಸ್ ಪೀಸಾದ್ರೂ ತಗೋಬೋದು ಇಲ್ಲ ಒಂದು ಯಾವುದಾದ್ರೂ ಒಂದು ಕೆಂಪು ಬಣ್ಣದ ಒಂದು ತುಂಡು ಪೀಸಾದ್ರೂ ತೆಗೆದುಕೊಳ್ಳಿ ನೋಡಿ ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸನ್ನ ತೆಗೆದುಕೊಳ್ಳಿ ನಂತರ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಇದಕ್ಕೆ ನೀವು ಒಂದು ಬಟ್ಟಲು ಅಡಿಕೆನ ಸೇರಿಸ್ಕೋಬೇಕಾಗುತ್ತೆ ನೋಡಿ ನಾನು ನಿಮಗೆ ಇಲ್ಲಿ ಬಟ್ಟಲ ಅಡಿಕೆನ ಸೋ ತೋರಿಸ್ತಾ ಇದ್ದೀನಿ ಬಟ್ಟಲು ಅಡಿಕೆನ ತೋರಿಸ್ತಾ ಇದ್ದೀನಿ ಒಂದು ಬಟ್ಟಲು ಅಡಿಕೆನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ ನಂತರ ನೀವು ಇದಕ್ಕೆ ನೋಡಿ ನಾನು ಇಲ್ಲಿ ನಿಮಗೆ ನೋಡಿ ಅರಿಶಿಣದ ಕೊಂಬುನ ಸೇ ತೋರಿಸ್ತಾ ಇದ್ದೀನಿ ಅರಿಶಿಣದ ಕೊಂಬು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ ಪ್ರತಿಯೊಂದು ಹೆಣ್ಣಿಗೂ ಸಹ ತಾಲಿ ಕಟ್ಟೋಕೆ ಮುಂಚೆ ಫಸ್ಟು ನಾವು ಅರಿಶಿಣದ ಕೊಂಬನೆ ಕಟ್ತಾರೆ ಹೇಳಿ ಅವರು ಪ್ರತಿಯೊಂದರಲ್ಲೂ ಸಹ ಜೊತೆ ಇಲ್ಲಿರ್ರಿ ಪ್ರತಿಯೊಂಥರಲ್ಲೂ ಚಿನ್ನಕ್ಕಿರುವಂತಹ ಬೆಲೆ ಚಿನ್ನಕ್ಕೆ ಬೆಲೆ ಇಲ್ಲ ಅಂದರೆ ಚಿನ್ನಕ್ಕೆ ನಮ್ಮ ಇದರಲ್ಲಿ ಬೆಲೆ ಇದೆ ಆದರೆ ಚಿನ್ನನ ಅಂದರೆ ಚಿನ್ನದ ತಾಲಿನ ಕಟ್ಟಲ್ಲ ಅರಿಶಿಣದ ಕೊಂಬು ಕಟ್ತಾರೆ ಯಾಕೆ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಇದು ಅಂದರೆ ಈ ಒಂದು ಅರಿಶಿಣದ ಕೊಂಬು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಹಾಗಾಗಿ ಮೊದಲು ಈಗ ನಾವು ಮನೆಯಲ್ಲೂ ಸಹ ನಾವು ವರಮಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಮಾತೆ ಮಹಾಲಕ್ಷ್ಮಿ ನಾವು ಅರಿಶಿನದ ಕೊಂಬನ ಒಂದು ದಾರ ಒಂದು ಬಿಳಿ ಬಣ್ಣದ ದಾರನ ಕೆಂಪು ಬಣ್ಣದ ಸಾರಿ ಬಿಳಿ ಬಣ್ಣದ ದಾರನ ನಾವು ಅರಿಶಿನದ ಬಣ್ಣದ ದಾರವನ್ನಾಗಿ ನಾವು ಪರಿವರ್ತನೆ ಮಾಡಿಕೊಂಡು ನಂತರ ಒಂದು ನೋಡಿ ಈ ರೀತಿ ಇರುವಂತಹ ಒಂದೇ ಒಂದು ಒಂದೇ ಒಂದು ಅರಿಶಿಣದ ಕೊಂಬನ ತೆಗೆದುಕೊಂಡು ನಾವು ಅದಕ್ಕೆ ಗಂಟನ್ನು ಕಟ್ಟಿ ಮಾತೆ ಮಹಾಲಕ್ಷ್ಮಿ ಕೊರಳಿಗೆ ಹಾಕ್ತೀವಿ ಯಾಕೆ ಅಂತಂದರೆ ಚಿನ್ನಕ್ಕಿಂತ ಇದು ತುಂಬಾ ಶ್ರೇಷ್ಠ ಶ್ರೇಷ್ಠವಾದಂಥ ಒಂದು ವಸ್ತು ಇದು ಹಾಗಾಗಿ ನಾವು ಈ ಒಂದು ಅರಿಶಿಣದ ಕೊಂಬನ್ನ ನಾವು ಇಲ್ಲಿ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ ಅಂದರೆ ಈ ರೀತಿ ಅರಿಶಿನ ಕೊಂಬು ಇರುತ್ತಲ್ವ ಇದಕ್ಕೆ ನೀವು ಇಲ್ಲಿ ಇಲ್ಲಿ ಕಾವಡ್ಲು ಹೊಡೆದಿರುತ್ತೆ ಅಂತ ಹೇಳ್ತಾರಲ್ಲ ಆ ರೀತಿ ಕಾವಡ್ಲು ಹೊಡೆದಿರುವಂಥದ್ದನ್ನ ತೆಗೆದುಕೊಳ್ಳಿ ನೋಡಿ ಕಾವಡ್ಲು ಹೊಡೆದಿರೋದು ಅಂತಂದರೆ ಈ ರೀತಿ ನೋಡಿ ತೋರಿಸ್ತಾ ನೋಡಿ ತೋರಿಸ್ತಾ ಇದ್ದೀನಿ ಈ ರೀತಿ ನೋಡಿ ಒಂದು ಬಿಲ್ಲೆ ಥರ ಬಂದಿದೆಯಲ್ಲ ಈ ರೀತಿ ಒಂದು ಮೂರು ಇಲ್ಲಾಂದರೆ ಒಂದು ಐದು ಬಂದಿರುವಂಥ ಬಿಲ್ಲೆನ ತೆಗೆದುಕೊಂಡು ನೀವು ಅದನ್ನು ಸಹ ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಈ ರೀತಿ ಸೇರಿಸ್ಕೊಳ್ಳಿ ನಂತರ ಇದಕ್ಕೆ ನೀವು ಇನ್ನೇನು ಮಾಡಬೇಕು ಅಂತಂದರೆ ಒಂದು ಐದು ರೂಪಾಯಿ ಕಾಯಿನ್ನ ಹಾಕೊಳ್ಳಿ ಹಾಕೊಂಡು ಇದೆಲ್ಲವನ್ನು ಸಹ ನೀವು ಈ ರೀತಿ ಒಂದು ಗಂಟನ್ನಾಗಿ ಕಟ್ಟಿಕೊಳ್ಳಿ ಈ ರೀತಿ ನೀವು ಗಂಟನ್ನಾಗಿ ಕಟ್ಕೊಂಡು ನಂತರ ಇದನ್ನು ಏನು ಮಾಡಬೇಕು ಅಂತಂದರೆ ನೀವು ಸಾಯಂಕಾಲ ಹೊಸಲು ಪೂಜೆ ಎಲ್ಲ ಮಾಡ್ಕೊತೀರಲ್ವಾ ಮಾಡಿಕೊಳ್ಳುವಂತಹ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ತುಳಸಿ ಮಾತೆಗೂ ಸಹ ನೀವು ಪೂಜೆ ಪುರಸ್ಕಾರ ಮಾಡ್ತಿರಲ್ವ ಪೂ ಅಂದರೆ ತುಳಸಿ ಮಾತೆಗೂ ಸಹ ತುಳಸಿ ಗಿಡಕ್ಕೆ ನೀವು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಹಾಲನ್ನು ಸಹ ಹಾಕಿ ಹಾಲನ್ನು ಹಾಕಿದ್ರೆ ತಾ ತಾಯಿ ಶಾಂತವಾಗ್ತಾಳಂತೆ ಹಾಗಾಗಿ ಸ್ವಲ್ಪ ಹಾಲನ್ನು ಸಹ ನೀವು ಹಾಕಿ ಅದ್ರ ಜೊತೆಗೆ ನೀವು ಅರಿಶಿನ ಕುಂಕುಮ ಎಲ್ಲವನ್ನೂ ಸಹ ಹಾಕಿ ಈ ಒಂದು ಗಂಟನ್ನು ಕಟ್ಟಿರ್ತೀರ ನೀವು ಗಂಟು ಗಂಟನ್ನು ತೆಗೆದುಕೊಳ್ಳಿ ತೆಗೆದುಕೊಂಡು ಇದನ್ನು ನೀವು ಏನು ಮಾಡಿ ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂಥ ಆ ತುಳಸಿ ಗಿಡದ ಬುಡಕ್ಕೆ ಈ ಒಂದು ಗಂಟನ್ನು ಒಂದು ಚಿಕ್ಕದಾದಂಥ ಗಂಟನ್ನು ಮಾಡಿಕೊಂಡು ಇದನ್ನ ಆ ತುಳಸಿ ಗುಡದ ಗಿಡಕ್ಕೆ ಕಟ್ಟಿ ಕಟ್ ಅಂದರೆ ಮೇಲುಗಡೆ ಕಟ್ಟಕ್ಕೆ ಕೆಳಗಡೆ ಕಟ್ಟಿ ಕೆಳಗಡೆ ಯಾ ಬೇರೆಯವ್ರಿಗೆ ಕಾಣಿಸಿದ್ರೂ ಪರವಾಗಿಲ್ಲ ನೀವೇನೋ ತಲೆ ಹೋಗಬೇಡಿ ಇದನ್ನು ಕಟ್ಟಿ ಕಟ್ಟಿ ನಂತರ ಇದಕ್ಕೂ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಒಂದು ಪುಷ್ಪವನ್ನು ಸಹ ಇದಕ್ಕೂ ಸಹ ಮುಡಿಸಿ ನೀವು ಕೆಂಪು ಬಣ್ಣದ ಪುಷ್ಪವನ್ನೇ ಮುಡಿಸಿ ಯಾಕೆಂದರೆ ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಒಂದು ಗುಲಾಬಿ ಹೂ ಅಂತಂದರೆ ತುಂಬನೇ ಪ್ರೀತಿಕಾರಕ ಹಾಗಾಗಿ ಇದಕ್ಕೆ ಮುಡಿಸಿ ಮುಡಿಸಿ ನಂತರ ಇದಕ್ಕೂ ಸಹ ನೀವು ತು ಅಂದರೆ ಎರಡು ತುಪ್ಪದ ದೀಪವನ್ನು ಸಹ ತುಳಸಿ ಮಾತೆಗೆ ಇಟ್ಟು ನೀವು ಇದಕ್ಕೂ ಸಹ ನೀವು ದೀಪ ಧೂಪಗಳನ್ನೆಲ್ಲವನ್ನು ತೋರಿಸಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳಿ ಫ್ರೆಂಡ್ಸ್ ಯಾಕೆ ಅಂತಂದರೆ ಇದರ ಒಳಗಡೆ ಇಟ್ಟಿರುವಂತಹ ಎಲ್ಲ ವಸ್ತುಗಳು ಲಕ್ಷ್ಮಿನ ಆಕರ್ಷಣೆ ಮಾಡುವಂಥ ವಸ್ತುಗಳು ಹಣ ಆಕರ್ಷಣೆ ಮಾಡುವಂಥ ವಸ್ತುಗಳು ಮಾತೆ ಮಹಾಲಕ್ಷ್ಮಿಗೆ ತುಂಬನೇ ಪ್ರೀತಿಕಾರಕವಾದಂಥ ಒಂದು ವಸ್ತುಗಳನ್ನು ನಾವು ಒಳಗಡೆ ಸೇರಿಸಿ ನಾವು ಒಂದು ಗಂಟನ್ನಾಗಿ ಮಾಡಿಕೊಂಡು ನಾವು ತಿಳಿದು ತುಳಸಿ ಗಿಡದ ಬುಡಕ್ಕೆ ಕಟ್ತಾ ಇದ್ದೀವಿ ಅಲ್ವಾ ಕಟ್ಟು ಕಟ್ಟಿ ನೀವು ನೀವು ಸಂಕ ಕಲ್ಪ ಮಾಡ್ಕೊಳ್ಳಿ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗಲಿ ನಾನು ಇದು ಒಂದು ಗಂಟನ್ನು ನಾನು ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು ದಾರಿದ್ರ್ಯಗಳು ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ಸಹ ನಿವಾರಣೆ ಆಗಲಿ ಅಂತ ಹೇಳಿ ನಾನು ತುಳಸಿ ಮಾತೆ ನಿನಗೆ ಈ ಒಂದು ಗಂಟನ್ನು ಕಟ್ತಾ ಇದ್ದೀನಿ ನನಗೆ ಇಷ್ಟು ದಿನದ ಒಳಗಡೆ ಇಷ್ಟು ದಿನ ಅಂದರೆ ನಿಮ್ಗೆ ನಿಮಗೆ ಎಷ್ಟು ದಿನ ನಿಮಗೆ ಬೇಕು ಅಂತ ನಿಮ್ಗೆ ಗೊತ್ತಿರುತ್ತಲ್ವಾ ಅಷ್ಟು ದಿನದ ಒಳಗಡೆ ನೀವು ಕೇಳ್ಕೊಡಿ ಇಷ್ಟು ದಿನದ ಒಳಗಡೆ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸಿ ಹಣಕ ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸಿ ಸಾಲದ ಸಮಸ್ಯೆನ ಬಗೆಹರಿಸಿ ನಮಗೆ ಎಲ್ಲ ಥರನೂ ಒಂದು ಒಳಿತು ಮಾಡಿಕೊಡಿ ಇದನ್ನು ನಮಗೆ ಇಷ್ಟು ದಿನದ ಒಳಗೆ ನಮ್ಮ ಸಮಸ್ಯೆ ಎಲ್ಲವನ್ನು ಸಹ ಬಗೆಹರಿಸಿ ನಮಗೆ ಅದೃಷ್ಟವನ್ನು ತಂದುಕೊಡಿ ನಮಗೆ ನಮ್ಮ ನಮ್ಮ ಕಷ್ಟಗಳೆಲ್ಲ ಬಗೆಹರಿಸಿ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ನಮಗೆ ಕೊಡಿ ಮತ್ತೆ ನಮಗೆ ಹಣ ವೃದ್ಧಿ ಆಗುವಂತೆ ಮಾಡ್ಕೊಡಿ ಅಂತೆಲ್ಲವನ್ನು ಸಹ ನೀವು ಕೇಳಿಕೊಂಡು ನೀವು ಈ ಒಂದು ಗಂಟನ್ನ ಕಟ್ಟಿರ್ತೀರಲ್ವ ಆ ಕಟ್ಟಿ ಕಟ್ಟ ಕೇಳ್ಕೊಳ್ಳಿ ಕಟ್ ಫಸ್ಟ್ ಕಟ್ಟಿಬಿಡಿ ಕಟ್ಬಿಟ್ಟು ನಂತರ ಕೇಳಿಕೊಂಡು ನೀವು ಕೈ ಮುಕ್ಕೊಂಡು ಇದಕ್ಕೆ ನೀವು ಅಂದರೆ ನಮಸ್ಕಾರ ಮಾಡ್ಕೊಳ್ಳಿ ನಮಸ್ಕಾರ ಮಾಡಿಕೊಂಡು ನಂತರ ನೀವು ಇನ್ನೂ ಒಂದು ಕೆಲಸನ ಮಾಡಬೇಕಾಗುತ್ತೆ ನಂತರ ನೀವು ಇದಕ್ಕೆ ನೀವು ತುಳಸಿ ಗಿಡದ ಬುಡದ ಹತ್ರ ಎರಡು ವಿಳ್ಳೆದೆಲೆ ಮತ್ತು ಒಂದು ಅಂದರೆ ಅಡಿಕೆ ಅಡಿಕೆ ಬಟ್ಲಡಿಕೆ ನೆಡ್ಬೇಕಂತ ಏನಿಲ್ಲ ಒಂದು ಅಡಿಕೆ ಎರಡು ವಿಳೆದ್ದೆಲೆ ಒಂದು ಅಡಿಕೆ ಒಂದು ಬಾಳೆಹಣ್ಣು ಈ ಮೂರನ್ನು ಸಹ ಇಟ್ಟು ನೀವು ಅದ್ರ ಜೊತೆಗೆ ಒಂದು ಖರ್ಜೂರನ್ನು ಸಹ ಇಡಿ ಅಂದರೆ ನೈವೇದ್ಯ ರೂಪದಲ್ಲಿ ಒಂದು ಖರ್ಜೂರವನ್ನು ಸಹ ಇಡಿ ಖರ್ಜೂರ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಳಸಿ ಮಾತೆಗೂ ಸಹ ಮಾತೆ ಮಹಾಲಕ್ಷ್ಮಿಗೂ ಸಹ ತುಂಬನೇ ಪ್ರೀತಿ ಅಂದರೆ ಇಬ್ಬರು ಒಂದೇ ಮಾತೆ ಮಹಾಲಕ್ಷ್ಮಿ ಖರ್ಜೂರ ಅಂತ ಅಂದರೆ ತುಂಬನೇ ಪ್ರೀತಿಕಾರಕವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು ಖರ್ಜೂರವನ್ನು ನೈವೇದ್ಯವಾಗಿ ಇಟ್ಕೊಂಡು ನೀವು ನಂತರ ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿ ಮಾಡಿದ ನಂತರ ನೀವು ಈ ಒಂದು ತುಳಸಿ ಗಿಡದ ಬುಡಕ್ಕೆ ಐದು ಪ್ರದಕ್ಷಿಣೆಗಳನ್ನ ಹಾಕೊಳ್ಳಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ನಾನು ಒಂದು ಮಂತ್ರನ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಆ ಒಂದು ಮಂತ್ರನ ಹೇಳ್ಕೊಂಡು ಐದು ಪ್ರದಕ್ಷಿಣೆಗಳನ್ನ ತುಳಸಿ ಗಿಡದ ಬುಡಕ್ಕೆ ಹಾಕೊಳ್ಳಿ ಓಂ ಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಡಿ ಓಂ ಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಂಡು ಹೇಳ್ತಾ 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 ನೀವು ಅಂದ್ರೆ ಜೋರ ಇಳಕೋಬಿಡಿ ಅಂದ್ರೆ ಮನ್ಸನ್ನ ಹೇಳ್ಕೊಡಿ ಹೇಳ್ಕೊಂಡು ನೀವು ತುಳಸಿ ಮಾತೆಗೆ ಐದು ಪ್ರದಕ್ಷಿಣೆನ ಹಾಕೊಳ್ಳಿ ಹಾಕೊಂಡು ನಂತರ ನೀವು ಇದನ್ನ ನೀವು ಅಂದ್ರೆ ಇದು ಕಟ್ಟಿರ್ತೀರಾ ಅಲ್ವಾ ಐದು ಪ್ರದಕ್ಷಿಣೆನ ಅಂದ್ರೆ ಲಕ್ಷ್ಮೀ ದೇವಿಯ ಮಂತ್ರವಾದಂತಹ ನಾನು ಹೇಳಿದ್ನಲ್ಲ ಈಗ ಓಂ ಮಹಾಲಕ್ಷ್ಮಿಯೇ ನಮಃ ಅಂದ ಒಂದು ಬೀಜ ಮಂತ್ರ ನೀವು ಹೇಳ್ಕೊಂಡು ಐದು ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತೆ ನೀವು ಇದಕ್ಕೆ ನಮಸ್ಕಾರ ಮಾಡಿಕೊಡಿ ನಮಸ್ಕಾರ ಮಾಡಿಕೊಂಡು ನಂತರ ತುಪ್ಪದ ದೀಪವನ್ನೆಲ್ಲ ಹಚ್ಚಿ ನೀವು ಮಾಡಿ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವಾ ಮಾಡಿ ನೀವು ಐದು ಪ್ರದಕ್ಷಿಣೆ ಹಾಕ್ಕೊಂಡು ನೀವು ನಂತರ ಎಲ್ಲವನ್ನು ಮಾಡಿಕೊಂಡು ನೀವು ನಮಸ್ಕಾರ ಮಾಡ್ಕೊಂಡು ಬಂದು ನೀವು ಮನೆಗೆ ಒಳಗಡೆ ಬನ್ನಿ ಇಷ್ಟು ಮಾಡಿ ನೋಡಿ ಫ್ರೆಂಡ್ಸ್ ನಿಮ್ಮ ಮಾಡಿದಂತಹ ಮರನೇ ಮರುದಿನದಿಂದಲೇ ಮರು ದಿನದಿಂದಲೇ ನಿಮಗೆ ಹಣ ವೃದ್ಧಿಯಾಗುತ್ತಾ ಹೋಗುತ್ತೆ ಮಾತೆ ಮಹಾಲಕ್ಷ್ಮಿ ಇದರಲ್ಲಿ ಆಕರ್ಷಣೆ ಆಗ್ತಾರೆ ವಿಷ್ಣು ಮಾತೆ ಮಹಾ ವಿಷ್ಣು ಮಾತೆ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ಇರ್ತಾರೆ ಅಂತ ಹೇಳಿ ವಿಷ್ಣುವು ಸಹ ತುಳಸಿ ಗಿಡ ಅಂತ ಅಂದರೆ ತುಂಬನೇ ಪ್ರೀತಿಕಾರಕ ಅಂತಲೇ ಹೇಳ್ಬೋದು ಇದನ್ನ ಇದೊಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ದಿನದಿಂದ ದಿನಕ್ಕೆ ಹಣ ವೃದ್ಧಿಯಾಗುತ್ತೆ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಿ ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದನೆ ಬರುತ್ತೆ ಅಂತಲೇ ಹೇಳ್ಬೋದು ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಹೋಗ್ಲಾಡಿಸಿ ಅಂದರೆ ನೆಗೆಟಿವ್ ಅಂಶನ ಹೋಗ್ಲಾಡಿಸಿ ಇದು ಒಂದು ಪಾಸಿಟಿವ್ ಅನ್ನೋ ಒಂದು ಅಂಶನ ಮನೆಗೆ ತಂದುಕೊಡುವಂತಹ ಒಂದು ಶಕ್ತಿ ಇರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ ಇದಕ್ಕೆ ಶಕ್ತಿಶಾಲಿ ಆಗಿರುವಂತಹ ಈ ಒಂದು ಒಂದು ಪವಾಡದ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು ನೀವು ನಾಳೆ ದಿನ ಶುಕ್ರವಾರ ದಿನ ನೀವು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ತುಳಸಿ ಗಿಡದ ಬುಡಕ್ಕೆ ಈ ಒಂದು ಚಿಕ್ಕದಾದಂತಹ ಗಂಟನ್ನು ಕಟ್ಟಿ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಅಂತಂದ್ರೆ ಮರು ದಿನದಿಂದಲೇ ನಿಮಗೆ ಹಣ ವೃದ್ಧಿಸೋಕೆ ಶುರುವಾಗುತ್ತೆ ನಿಮ್ಮ ಕಣ್ ನೀವು ಅಬ್ಸರ್ವ್ ಮಾಡಿ ನೀವು ನಿಮ್ಮ ಅಬ್ಸ್ ಮನೆಯಲ್ಲಿ ನಡೆಯುವಂಥದ್ದು ಎಲ್ಲನೂ ಅಬ್ಸರ್ವ್ ಮಾಡ್ಕೊಬನ್ನಿ ಯಾವ ರೀತಿ ಇದು ನಿಮ್ಮಲ್ಲಿ ಚೇಂಜಸ್ ಕಾಣುತ್ತೆ ಬದಲಾವಣೆ ಕಾಣುತ್ತೆ ಅಂತ ನನ್ನ ನೀವೇ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಂ ಫ್ರೆಂಡ್ಸ್ ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಮರುದಿನದಿಂದಲೇ ನಿಮಗೆ ಹಣ ಆಗ್ತಾ ಹೋಗುತ್ತೆ ನೀವು ಯಾವುದೇ ಒಂದು ಕೆಲಸ ಮಾಡಕ್ಕೆ ಸಹ ತುಳಸಿ ಮಾತೆಯನ್ನು ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದಲೂ ಸಹ ನಿಮಗೆಲ್ಲದರಲ್ಲೂ ನಿಮಗೆ ಏಳಿಗೆ ಯಶಸ್ಸು ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು ಖಂಡಿತ ಇವಾಗ ಹೇಳ್ತೀನಿ ಫ್ರೆಂಡ್ಸ್ ಇದನ್ನ ನಾನು ಸಹ ಮಾಡಿದ್ದೀನಿ ನಾನು ಸಹ ಮಾಡಿದ್ದೀನಿ ಅಂತ ಅಂದಮೇಲೆ ಹತ್ರ ಒಂದು ರಿಸಲ್ಟು ನಮಗೆ ಗೊತ್ತಿರುತ್ತಲ್ವ ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿದ್ರ ಫ್ರೆಂಡ್ಸ್ ನಾಳೆ ದಿನ ಶುಕ್ರವಾರ ದಿನ ಇದೊಂದು ಕೆಲಸನ ನೀವು ಮಾಡಿ ನೋಡಿ ನಿಮ್ಮ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಮಂಜಿನಂತೆ ಕಲಗಿಸ್ಕೋಬಹುದು ಅಂತಲೇ ಹೇಳ್ಬೋದು ಹೌದು ಎಲ್ಲೆಲ್ಲೋ ಹೋಗಿ ನಾವು ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ನಾವು ಮನಸ್ಸಿಗೆ ನೆಮ್ಮದಿ ಇಲ್ದೇನೆ ನೆಮ್ಮದಿ ಸುಖ ಶಾಂತಿ ಇಲ್ದೇನೆ ನಾವು ಆ ಕಷ್ಟ ಇದೆ ಈ ಕಷ್ಟ ಇದೆ ಆ ಸಮಸ್ಯೆ ಇದೆ ಅಂತ ಹೇಳಿ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಒದ್ದಾಡ್ತಾನೇ ಇರ್ತೀನಿ ಅಲ್ಲ ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಅಂತ ಎಲ್ಲ ಸಮಸ್ಯೆಗಳನ್ನೂ ಸಹ ನೀವು ಇದೊಂದು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಾಯನ್ನ ಶೇರ್ ಮಾಡಿ ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ ನಮ್ಮಂತೆ ಇರುವಂತಹ ನೀವು ಚೆನ್ನಾಗಿರಿ ಇನ್ನೊಬ್ರು ಚೆನ್ನಾಗಿರಲಿ ಮತ್ತೊಬ್ಬರು ಚೆನ್ನಾಗಿರಲಿ ಇಬ್ಬರೆಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಾವು ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸಿದ್ರೆ ಅವ್ರು ನಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೇ ಹೋದ್ರೂ ಪರವಾಗಿಲ್ಲ ಮೇಲಿರುವಂತಹ ಭಗವಂತ ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾರಂತೆ ಅಲ್ವಾ ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಇದ್ದೀನಿ ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು ಪ್ರತಿಯೊಂದು ನಾನು ಯಾವ ಒಂದು ರೆಮಿಡಿ ತೋರಿಸಿದ್ರು ಅದೆಲ್ಲವೂ ಅದೆಲ್ಲವೂ ನಿಮಗೆ ವರ್ಕ್ ಆಗಬೇಕು ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಬೇಕು ಅಂತ ಒಳ್ಳೆಯ ಒಂದು ರೆಮಿಡಿ ಜೊತೆ ನಮ್ಮ ಮತ್ತೆ ಬರ್ತೀನಿ ಅಲ್ಲಿ ತನಕನು ಬಾಯ್ ಟೇಕ್ ಕೇರ್ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತೆ ಹೇಳ್ತಾ ಇದ್ದೀನಿ ಇನ್ನೂ ಯಾರೋಸೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಿದೆ ಹೆಣ್ಣು ತನಕ ನೋಡಿ ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಕೊಡಿ ಅಂತ ಕೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಲ್ಲಿಗೆ ಮಾಡ್ತಾ ಇದ್ದೀನಿ ಮತ್ತೊಂದು ಹೊಸದಾಗಿ ನೀವೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಪನ್ನು ನಮ್ಮ ಮತ್ತೆ ಬರ್ತೀನಿ ಅಲ್ಲಿ ತನಕನು ಬಾಯ್ ಬೈ ಟೇಕ್ ಕೇರ್ ಫ್ರೆಂಡ್ಸ್